ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಮಂಡ್ಯ ಸೋಲು ನಾವು ನಿರೀಕ್ಷಿಸಿರಲಿಲ್ಲ, ಬಹಳ ದೊಡ್ಡ ಪ್ರಮಾಣ ಸೋಲಾಗಿದೆ ಎಂದು ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿದ್ರು. ಇನ್ನು ಮಂಡ್ಯದಲ್ಲಿ ಈ ಕುರಿತು ಮಾತನಾಡಿದ ಅವರು, ಚಲುವರಾಯಸ್ವಾಮಿ ಸ್ಟಾರ್ ಚಂದ್ರು ಭೇಟಿಗೆ ನಾವು ಹೋಗಿದ್ದೆವು, ಅವರ ಜೊತೆ ಡಿ ಕೆ ಸುರೇಶ್ ಭೇಟಿ ಮಾಡಿದ್ದೆವು, ನಂತರ ಡಿ ಕೆ ಶಿಯನ್ನ ಕೂಡ ಭೇಟಿ ಮಾಡಿ ಮಾತನಾಡಿದ್ದೇವೆ. ಇನ್ನು ಮಂಡ್ಯ ಸೋಲು ನಾವು ನಿರೀಕ್ಷಿಸಿರ್ಲಿಲ್ಲ, ಇನ್ನು ಜನರ ತೀರ್ಪಿಗೆ ನಾವು ತಲೆ ಬಾಗ್ಬೇಕಾಗಿದೆ, ಜನರ ತೀರ್ಪನ್ನ ನಾವು ಸ್ವಾಗತ ಮಾಡ್ತೇವೆ, ಸೋಲಿನ ಹೊಣೆಯನ್ನ ಸಾಮೂಹಿಕವಾಗಿ ಒಪ್ಪಿಕೊಳ್ತೇವೆ ಎಂದು ಕೂಡ ಹೇಳಿದ್ರು.
ಏನಾಗುತ್ತೆ ನಿಮಗೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಓವರ್ ಕಾನ್ಫಿಡೆನ್ಸ್ ಇದ್ದರು, ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಸೋತರು, ಎಂಟು ಜನ ಇದ್ದರು. ಈಗ ನೀವು ಏಳು ಜನ ಇದ್ರಿ, ನೀವು ಓವರ್ ಕಾನ್ಫಿಡೆನ್ಸಲ್ಲಿ ಸೋತ್ರ ಅಂತ ಕೇಳ್ತಿದ್ದೀರ. ಇಲ್ಲ ಇಲ್ಲ, ಅವರು ಓವರ್ ಕಾನ್ಫಿಡೆನ್ಸ್ ಇದ್ರೋ ಇಲ್ವೋ ಗೊತ್ತಿಲ್ಲ ನನಗೆ. ನಾವಂತೂ ಓವರ್ ಕಾನ್ಫಿಡೆನ್ಸ್ ಇರಲಿಲ್ಲ. ಪ್ರತಿಯೊಬ್ಬರೂ ನಾವು ಎಷ್ಟು ಡೌನ್ ಟು ಅರ್ತ್ ಕೆಲಸ ಮಾಡಬೇಕು ನಮ್ಮ ಅಭ್ಯರ್ಥಿ, ಶಾಸಕರು, ಕಾರ್ಯಕರ್ತರು ಮಾಡಿದ್ವಿ. ಪ್ರಾಮಾಣಿಕವಾಗಿ ಚುನಾವಣೆಯನ್ನು ನಡೆಸಿದ್ದೀವಿ. ಆದರೆ ಸೋಲನ್ನ
ಅಂದ್ರೆ ಗೆಲುವಿನ ಅಂತರ ಅಟ್ಲೀಸ್ಟ್ ಈಗ ನೀವು ನೀವು ಕೆಲಸ ಮಾಡಿದೆ ಅಂತಂದ್ರೆ ಗೆಲುವಿನ ಅಂತರ ಅಟ್ಲೀಸ್ಟ್ ಕಡಿಮೆ ಆಗ್ತಿತ್ತು. ಇಷ್ಟು ದೊಡ್ಡ ಮಾರ್ಜಿನ್ ಆಗಿದೆ ಅಂತಂದ್ರೆ
ನೀವೇ ವಿಮರ್ಶೆ ಮಾಡಿಕೊಟ್ರೆ ನೋಡ್ತೀವಿ, ಇಲ್ಲ ನಾವೇ ವಿಮರ್ಶೆ ಮಾಡೋಕ್ಕೆ ಟೈಮ್ ಬೇಕಾಗುತ್ತೆ.
ಯಾರು ಸರ್ ಜವಾಬ್ದಾರಿ? ಅಲ್ಲ ಸರ್, ಈಗ ಜವಾಬ್ದಾರಿ ಯಾರು ಸರ್
ಸರ್ ಕುಮಾರಸ್ವಾಮಿ ಸರ್ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಕೃಷಿ ಸಚಿವರಾಗಬೇಕು ಅಂತಿದ್ದಾರೆ ಸರ್.
ಜವಾಬ್ದಾರಿಗೆ ಯಾರು ಫಿಕ್ಸ್ ಮಾಡ್ತಾರೆ ಸರ್? ಈಗ ಈ ಸರಿ ಯಾರು ಯಾರು ಜವಾಬ್ದಾರಿ ತೆಗೆದುಕೊಳ್ತೀರಿ ಸರ್?
ಏನು ಬೇಕು ನಾವು ಏನು ಬೇಕಾದ್ರೂ ಆಲಿಯರು. ಈಗ ಏನಾದರೂ ಬೇಕಾದ್ರೆ ಪವಾಡ ಮಾಡಿ ಅಥವಾ ಇಲ್ಲ ಕಾವೇರಿನ ಪೂರ್ಣ ಬದಲಾವಣೆ ಮಾಡಿ ಮಾನಿಟ್ರಿಂಗ್ ಇದನ್ನು ಅಲ್ಲಿ ತೆಗೆದು ರಾಜ್ಯಕ್ಕೆ ತರಲಿ, ನಮಗೇನು ಬೇಜಾರಿಲ್ಲ. ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ರಿಸಲ್ಟನ್ನು ನೋಡಿ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಅವರು ಏಳು ಜನ ಗೆಲ್ಲಿಸಿ M L C, M L A ಎಲ್ಲವನ್ನು ಕೊಟ್ಟು ಅಧಿಕಾರವನ್ನು ಕೊಟ್ಟು ನೋಡಿದ್ದು ಜನ ನಮ್ಮ ಜಿಲ್ಲೆಯವ್ರು ಕೊಟ್ಟಿದ್ರು. ಈಗ ನಮಗೆ ಕೊಟ್ಟಿದ್ದಾರೆ, ನಾವು ಕೆಲಸ ಮಾಡ್ತಾ ಇದ್ದೀವಿ. ಈಗ ಪಾರ್ಲಿಮೆಂಟಲ್ಲಿ ಅವರು ಕೊಟ್ಟಿದ್ದಾರೆ, ಅವ್ರು ಏನು ಮಾಡ್ತಾರೆ ಕಾತೋಣ. ಈಗ ಖರ್ಗೆಯವರು, ರಾಹುಲ್ ಗಾಂಧಿಯವರು ಎ I C C ಮತ್ತು ಕೆ ಪಿ ಸಿ ಸಿ ಮತ್ತು ಸಿದ್ದರಾಮಯ್ಯನವರು ಎಲ್ಲರೂ ಸೇರಿ ಕೊಟ್ಟಿರೋದು. ಒಂದು ಸೋಲು ಗೆಲುವಿನ ಮೇಲೆ ನಮ್ಮ ಕಾರ್ಯಕ್ರಮಗಳನ್ನ ಅಭಿವೃದ್ಧಿಯನ್ನು ಡಿಸೈಡ್ ಮಾಡಲಿಕ್ಕಾಗಲ್ಲ. ನಮಗೆ ನೂರ ಮೂವತ್ತಾರು ಜನ ಮ್ಯಾಂಡೇಟ್ರಿ ಕೊಟ್ಟು ಸರ್ಕಾರ ರಚನೆ ಮಾಡಲಿಕ್ಕೆ ಈ ರಾಜ್ಯದ ಜನ ಆಶೀರ್ವಾದ ಮಾಡಿದ್ದಾರೆ. ಆವಾಗ ಕೊಟ್ಟ ಭರವಸೆಯನ್ನು ನಾವು ಜಾರಿಗೊಳಿಸಿದ್ದೀವಿ. ಇವತ್ತು ಪಾರ್ಲಿಮೆಂಟಲ್ಲಿ ಹಿನ್ನಡೆ ಆಯಿತು ಅಂತ ಹೇಳಿ ನಾವು ಅದನ್ನು ವಿಮರ್ಶೆ ಮಾಡ್ತಕ್ಕಂಥದ್ದು not right.
ಸರಿ.
ಮತ್ತು ಜೊತೆಗೆ ಒಂದು ಸೀಟಿಂದ ಒಂಬತ್ತು ಸೀಟಿಗೆ ನಾವು ಶಿಫ್ಟ್ ಆಗಿದ್ದೀವಿ. ಸೊ ಕರ್ನಾಟಕದಲ್ಲೂ ಸಹ.
ಬಾರ ಕಡೆಗೆ ಲೋಕೇಶ್.
ಜೆಡಿಎಸ್ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖದ ರೀತಿ ಕೆಲಸ ಕೂಡ ಮಾಡಿದ್ರು. ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಆ ಸಮನ್ವಯತೆ ಇತ್ತು ಎಂದು ನೂತನ ಸಂಸದ ವಿ ಸೋಮಣ್ಣ ಹೇಳಿದ್ರು. ಇನ್ನು ಮೈಸೂರಿನಲ್ಲಿ ಮಾತನಾಡಿದ ಅವರು, ಹನ್ನೊಂದು ತಿಂಗಳು ಒಂದು ರೀತಿ ವನವಾಸದಲ್ಲಿದ್ದೆ. ಸದಾ ಕೆಲಸ ಮಾಡುವವನಿಗೆ ಕೆಲಸವೇ ಇಲ್ಲದಂತಾಗಿತ್ತು. ಈಗ ಅದು ಮುಕ್ತಾಯವಾಗಿದೆ ಎಂದು ತಿಳಿಸಿದ್ರು. ಇನ್ನು ಸಚಿವ ಸ್ಥಾನ ತೀರ್ಮಾನ ಹೈಕಮಾಂಡ್ ಬಿಟ್ಟಿದ್ದು, ನನಗೆ ಅವಕಾಶ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ಕೆಲಸ ಮಾಡ್ತೇನೆ, ನಾನು ನಾಳೆ ದೆಹಲಿಗೆ ಹೋಗ್ತೇನೆ ಎಂದು ಕೂಡ ತಿಳಿಸಿದ್ರು.
ಆ ಬಾ ನಿಮ್ಮಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ ನಾನು ಸಾಕಷ್ಟು ಸವಿದಿದ್ದೇನೆ. ಹಾಗಾಗಿ ನನಗೆ ಇಲ್ಲಿ ಬಂದರೆ ಒಂಥರ ಆನಂದ ಆಯ್ತದೆ. ಚುನಾವಣೆ ನಿನ್ನೆ ತಾನೇ ಫಲಿತಾಂಶ ಬಂದಿದೆ. ನಮ್ಮ ಸ್ವಾಮಿ ಎಲ್ಲರಿಗೂ ಬೇಕಾದವನು. ಎಂಥ ಸಂದರ್ಭದಲ್ಲೂ ಕೂಡ ತಮ್ಮ ನಾಯಕರನ್ನು ಬಿಟ್ಕೊಟ್ಟವನಲ್ಲ. ನಾನು ಎರಡು ಲಕ್ಷ ನಿರೀಕ್ಷೆ ಮಾಡಿದ್ದೆ, ಇನ್ನೊಂದು ಇಪ್ಪತ್ನಾಲ್ಕು ಸಾವಿರ ಕಡಿಮೆ ಆಯಿತು. ಬೇರೆಯವ್ರು ಏನೆಲ್ಲ ಮಾತಾಡೋರು, ಜನರ ನಾಡಿ ಮಿಡಿತ, ಒಡಂಬಡಿಕೆ, ಆತ್ಮೀಯತೆ, ಹಳ್ಳಿಗಾಡಿನಲ್ಲಿ ಬೆಂಗಳೂರಿನಲ್ಲಿ ಬಂದಂಥ ಸಾವಿರಾರು ಜನಕ್ಕೆ ಅಲ್ಪ ಸ್ವಲ್ಪ ಅಳಿಲು ಸೇವೆ, ಮತ್ತು ನನ್ನ ಜೊತೆಯಲ್ಲಿದ್ದಂಥ ಮೈಸೂರಿನ ಮಿತ್ರರು, ಇನ್ನಿತರೆ ಭಾಗದಿಂದ ಬಂದಂಥ ನನ್ನ ಆತ್ಮೀಯರು ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಒಂದೇ ಒಂದು ಇದು ಲೋಕಸಭಾ ಚುನಾವಣೆಯಲ್ಲ, ವಿಧಾನಸಭೆಗಿನ್ನೂ ಕೂಡ ವಿಭಿನ್ನವಾಗಿ ಈ ಸಾರಿ ಎಂಟು ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡಿದ ಫಲ ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ. ಒಂದು ನನಗೆ ಖುಷಿಯಾಗಿದ್ದು, ನಾಯಕರುಗಳು ಒಂದು ನಾಲ್ಕೈದು ಜನ ಮಾತಾಡಿದ್ರು, ಮಾಧ್ಯಮದವರು ಒಂದಷ್ಟು ಜನ ಅಲ್ಲಲ್ಲಲ್ಲಲ್ಲೇ ಬುಲೆಟಿನ್ಗಳು ಬಿಟ್ಟರು. ಆದರೆ ಜನ ಅದೇನು ನಂಬಲಿಲ್ಲ. ಸೋಮಣ್ಣ ಒಬ್ಬ ಕೆಲಸಗಾರ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಅಭಾರಿಯಾಗಿರ್ತೇನೆ. ಮೈಸೂರು, ಚಾಮರಾಜನಗರ.
ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಬಸವರಾಜ ಬೊಮ್ಮಾಯಿ ಗೆಲುವು ಸಾಧಿಸಿದ್ದು, ಈ ಬೆನ್ನಲ್ಲೇ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ಶಾಸಕ ಹಾಗೂ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಅವರನ್ನ ಭೇಟಿ ಮಾಡಿ ಅಭಿನಂದನೆ ಕೂಡ ಸಲ್ಲಿಸಿದ್ರು. ಸುಧಾಕರ್ ಗೆದ್ರೆ ರಾಜೀನಾಮೆ ನೀಡುವುದಾಗಿ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನ ಸಚಿವ ಪ್ರಿಯಾಂಕ ಖರ್ಗೆ ಸಮರ್ಥಿಸಿಕೊಂಡಿದ್ದಾರೆ. ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದ ಅವರು, ಭಾಷಣ ಮಾಡುವ ವೇಳೆ ಹೇಳುವುದು ಸಹಜ, ಇವರೆಲ್ಲ ಹದಿನೈದು ಲಕ್ಷ ಹಾಕುತ್ತೇನೆ ಎಂದಿದ್ರಲ್ಲ, ಹಾಕಿದ್ರ ಎಂದು ಪ್ರಶ್ನೆ ಮಾಡಿದ್ರು. ಇದೇ ವೇಳೆ ಪ್ರದೀಪ್ ಈಶ್ವರ್ ಮನೆ ಮೇಲೆ ಕಲ್ಲು ತೂರಾಟ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ್ದ ಅವರು, ಗೆಲುವು ಸೋಲು ಚುನಾವಣೆ ಮೇಲೆ ನಿರ್ಧಾರ ಆಗುತ್ತದೆ, ಗೆದ್ದ ತಕ್ಷಣ ನೀವು ಸರ್ವಾಧಿಕಾರಿಯಲ್ಲ, ದೇವರು ಆಗಲ್ಲ, ಹೀಗೆ ಕಲ್ಲು ತೂರಾಟ ಮಾಡುವುದು ಸರಿಯಲ್ಲ ಎಂಬುದು ನಮ್ಮ ಅಭಿಪ್ರಾಯ ಆಗಿದೆ ಎಂದು ಕೂಡ ತಿಳಿಸಿದ್ರು.
ಓವರಾಲ್ ನೀವು ನೋಡೋಕೆ ಹೋದರೆ ನಮ್ಮ ಇಂಡಿಯಾ ಗಠಬಂಧನಿಗೆ ಒಂದು ಒಳ್ಳೆ ರೀತಿಯಾದಂಥ ರಿಸಲ್ಟ್ ಬಂದಿದೆ. ಇನ್ನು ಸ್ವಲ್ಪ ಹೆಚ್ಚು ನಿರೀಕ್ಷೆ ಇತ್ತು, ಆದರೂ ಕೂಡ ಜನರು ಸಂವಿಧಾನದ ಪರವಾಗಿ ಮತ್ತು ಆರ್ಥಿಕ ಸಮಾನತೆಯ ಪರವಾಗಿ ಮತ್ತು ದೇಶದ ಪ್ರಗತಿಗೋಸ್ಕರ ಇವತ್ತು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಸೊ ಇವ ಮುಂದಿನ ದಿನಗಳಲ್ಲಿ ಇವರ ಆಶೀರ್ವಾದವನ್ನು ಯಾವ ರೀತಿ ನಾವು ಸದುಪಯೋಗ ಮಾಡ್ಕೋಬೇಕು ಅಂತ ಇವತ್ತು ಮೀಟಿಂಗ್ ಇದೆ ಇಂಡಿಯಾ ಅಲಯನ್ಸ್. ನೋಡೋಣ ಅಲ್ಲಿ ಏನಾಗುತ್ತೆ.
ಸರ್, ಕರ್ನಾಟಕದಲ್ಲಿ ಎರಡಂಕಿ ದಾಟ್ತದೆ ಅಂತ ಹೇಳಿದ್ರು, ಒಂದಂಕಿನ.
ಖಂಡಿತವಾಗೂ ನಮ್ಮ ನಿರೀಕ್ಷೆಗೆ ತಕ್ಕಂಗೆ ಇಲ್ಲ ಆಗಿಲ್ಲ. ನಾವು ನಾವು ಏನಿಲ್ಲ ಅಂದರೂ ಹದಿನಾಲ್ಕರಿಂದ ಹದಿನೆಂಟು ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಜನರು ನಮ್ಮ ನಿರೀಕ್ಷೆ ಮಟ್ಟಕ್ಕೆ ಆಶೀರ್ವಾದ ಮಾಡಿಲ್ಲ. ಇದರಲ್ಲೂ ಕೂಡ ಕೆಲವು ಪಾಠಗಳಿವೆ, ಅವೆಲ್ಲನೂ ನಾವು ನೋಡಿ ಅದೇನಿದೆ ಸರಿಪಡಿಸ್ಕೊಂಡು ಹೋಗ್ತೀವಿ.
ಕಳೆದ ಬಾರಿಗಿಂತ ಬಿಜೆಪಿ ಈ ಬಾರಿ ಆ, ಒಂದಷ್ಟು ಸೀಟ್ಗಳನ್ನ ಕಳೆದುಕೊಂಡಿದೆ, ಅದ್ರ ಬಗ್ಗೆ.
ನೋಡಿ, ಇದು ಏನಾಗಿದೆ ಅಂದರೆ ತಾವು ನೋಡ್ಬೋದಾಗಿದೆ, ಅವರ ಒಂದು ದುರಹಂಕಾರಕ್ಕೆ ಜನರು ಉತ್ತರ ಕೊಟ್ಟಿದ್ದಾರೆ. ಮೊದಲನೇ ಅವಧಿನಲ್ಲಿ ಪ್ರಧಾನಮಂತ್ರಿಯವರು ಪ್ರಧಾನ ಸೇವಕ ಇದ್ದೀನಿ ಅಂತ ಹೇಳ್ತಾ ಇದ್ರು, ಅದಾದಮೇಲೆ ಚೌಕಿದಾರ ಆದರು, ಈಗಂತೂ ಅವರು ದೇವಪುತ್ರನೇ ಆಗ್ಬಿಟ್ಟಿದ್ದಾರೆ, ನಾನೇ ದೇವ್ರಂತ ಹೇಳ. ಸೊ ಈ ಸರ್ವಾಧಿಕಾರಿ ಧೋರಣೆಗೆ ಅಬ್ಕಿ ಬಾರ್ ಚಾರ್ಸೋ ಬಾರ್ ಚಾರ್ಸೋ ಪಾರ್ ಅಂತ ಹೇಳಿ ಘೋಷಣೆಗಳು ಕೂಗಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ, ಮತ್ತು ಆರ್ಥಿಕ ಅಸಮಾನತೆ ಬಗ್ಗೆ ಅವರ ಮೌನ, ಮತ್ತು ನಿಮ್ಮ ಏನು ನಮ್ಮ ಆರ್ಥಿಕ ಏನು ರಾಷ್ಟ್ರದಲ್ಲಿ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಕುಸಿತ ಆಗಿದೆ ಅದ್ರ ಬಗ್ಗೆ ಮಾತಾಡಲ್ಲ. ಓವರಾಲ್ ನೀವು ನೋಡೋಕೆ ಹೋದರೆ ನಮ್ಮ ಇಂಡಿಯಾ ಗಠಬಂಧನಿಗೆ ಒಂದು.
ಎಸ್, ಏನು ಪ್ರದೀಪ್ ಈಶ್ವರ್ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ, ಏನಾದ್ರೂ ಸುಧಾಕರ್ ಗೆದ್ರೆ ನಾನು ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಕೂಡ ಪ್ರದೀಪ್ ಈಶ್ವರ್ ಒಂದು ಭಾಷಣದ ವೇಳೆ ಹೇಳಿರ್ತಾರೆ. ಈ ಒಂದು ಹೇಳಿಕೆ ಬಹಳಷ್ಟು ಚರ್ಚೆ ಕೂಡ ಆಗಿರುತ್ತೆ, ಬಹಳಷ್ಟು ವೈರಲ್ ಕೂಡ ಆಗಿರುತ್ತೆ. ಏನು ಒಂದು ಮತದಿಂದ ಏನಾದ್ರೂ ಗೆದ್ದು ಬಿಟ್ರು ಕೂಡ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಪ್ರದೀಪ್ ಈಶ್ವರ್ ಹೇಳಿರ್ತಾರೆ. ಆದ್ರೆ ನಿನ್ನೆ ಬಂದಂತ ಲೋಕಸಭಾ ಚುನಾವಣೆಯ ಫಲಿತಾಂಶ ಎಲ್ಲವನ್ನು ಕೂಡ ಉಲ್ಟಾ ಪಲ್ಟಾ ಮಾಡಿದೆ. ಇದರ ಬೆನ್ನಲ್ಲೇ ಈಗ ಕೆಲವರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಪ್ರದೀಪ್ ಈಶ್ವರ್ ಅವರೇ ಯಾವಾಗ ನೀವು ರಾಜೀನಾಮೆಯನ್ನ ಕೊಡ್ತೀರಾ ಅನ್ನೋ ಒಂದು ಮಾಹಿತಿಯನ್ನ ಕೂಡ ಹಂಚ್ಕೊಂತಾ ಇದ್ದಾರೆ. ಇದರ ಬೆನ್ನಲ್ಲೇ ಏನು ಈಗ ಪ್ರದೀಪ್ ಈಶ್ವರ್ ಇದ್ರು, ಅವರ ಮನೆಗೂ ಕೂಡ ಕಲ್ಲನ್ನ ತೂರಾಟ ಮಾಡಿರುವಂತದ್ದು, ರಾಜೀನಾಮೆ ಕೊಡಿ ಅಂತ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಅಂದ್ರೆ ಹೇಳಿಕೆಯನ್ನ ಕೊಟ್ಟಿದ್ರಲ್ಲ ನೀವು, ನಾನು ರಾಜೀನಾಮೆಯನ್ನ ಕೊಡ್ತೀನಿ, ಸುಧಾಕರ್ ಏನಾದ್ರು ಗೆದ್ದು ಬಿಟ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ, ಈಗ ರಾಜೀನಾಮೆ ಕೊಡಿ ಅಂತ ಕಲ್ಲು ತೂರಾಟ ಮಾಡಿದ್ದಾರೆ. ಇದೇ ವೇಳೆ ಏನು ಒಂದು ಸಚಿವ ಪ್ರಿಯಾಂಕ ಖರ್ಗೆಯ ಒಂದು ಕೆಂಪೇಗೌಡ ವಿಮಾನದಲ್ಲಿ ಮಾತನಾಡಿದ್ದಾರೆ. ಇದ್ರ ಬಗ್ಗೆ ಮಾತನಾಡ್ಬೇಕಿದ್ರೆ ಏನು ಈ ರೀತಿಯಾಗಿ ಭಾಷಣ ಮಾಡುವ ವೇಳೆ ಹೇಳುವುದಂತದ್ದು ಸಹಜ ಆಗಿರುತ್ತೆ. ಇವರೆಲ್ಲ ಏನು ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಅವ್ರೇನಾದ್ರೂ ಹದಿನೈದು ಲಕ್ಷ ಹಾಕಿದ್ರ? ಇದೇ ರೀತಿಯಲ್ಲಿ ಪ್ರದೀಪ್ ಈಶ್ವರ್ ಒಂದು ಏನು ಒಂದು ಭಾಷಣದ ವೇಳೆ ಈ ರೀತಿಯಾಗಿ ಹೇಳ್ಬಿಟ್ಟಿದ್ದಾರೆ. ಬಟ್ ಈ ರೀತಿಯಾಗಿ ಏನು ಒಂದು ನೀವು ಮನೆ ಮೇಲೆ ಕಲ್ಲು ತೂರಾಟ ಮಾಡುವಂಥದ್ದು ಬಹಳಷ್ಟು ತಪ್ಪು. ಯಾಕಂದ್ರೆ ಏನು ಒಂದು ಚುನಾವಣೆ ಅನ್ನುವಂಥದ್ದು ಗೆಲುವು ಸೋಲು ಎಲ್ಲ ಕೂಡ ಇದ್ದಿದ್ದೆ. ಇದು ಗೆದ್ದ ತಕ್ಷಣ ಯಾರು ಕೂಡ ಇಲ್ಲಿ ಸರ್ವಾಧಿಕಾರಿ ಆಗಲ್ಲ, ಅಥವಾ ರಾಜ ಕೂಡ ಆಗಲ್ಲ, ದೇವರು ಕೂಡ ಆಗಲ್ಲ. ನೀವ್ ಈ ರೀತಿಯಾಗಿ ಕಲ್ಲು ತೂರಾಟ ಮಾಡುವುದು ಸರಿಯಲ್ಲ ಅಂತ ಈಗ ಒಂದ್ ರೀತಿಯಲ್ಲಿ ಏನು ಪ್ರದೀಪ್ ಈಶ್ವರ್ ಹೇಳಿಕೆ ಇತ್ತು, ಆ ಹೇಳಿಕೆನ ಸಮರ್ಥಿಸ್ಕೊಂಡಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು. ಈಗ
ನಮ್ಮ ಇಂಡಿಯಾ ಗಠಬಂಧನಿಗೆ ಒಂದು ಒಳ್ಳೆ ರೀತಿಯಾದಂಥ ರಿಸಲ್ಟ್ ಬಂದಿದೆ. ಇನ್ನೂ ಸ್ವಲ್ಪ ಹೆಚ್ಚು ನಿರೀಕ್ಷೆ ಇತ್ತು, ಆದರೂ ಕೂಡ ಜನರು ಸಂವಿಧಾನದ ಪರವಾಗಿ ಮತ್ತು ಆರ್ಥಿಕ ಸಮಾನತೆಯ ಪರವಾಗಿ ಮತ್ತು ದೇಶದ ಪ್ರಗತಿಗೋಸ್ಕರ ಇವತ್ತು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಸೊ ಇವ ಮುಂದಿನ ದಿನಗಳಲ್ಲಿ ಇವರ ಆಶೀರ್ವಾದವನ್ನು ಯಾವ ರೀತಿ ನಾವು ಸದುಪಯೋಗ ಮಾಡ್ಕೋಬೇಕು ಅಂತ ಇವತ್ತು ಮೀಟಿಂಗ್ ಇದೆ ಇಂಡಿಯಾ ಅಲಯನ್ಸ್ ಅವರು. ನೋಡೋಣ ಅಲ್ಲಿ ಏನಾಗುತ್ತೆ.
ಸರ್, ಕರ್ನಾಟಕದಲ್ಲಿ ಆ, ಆ, ಎರಡಂಕಿ ದಾಟ್ತದೆ ಅಂತ ಹೇಳಿದ್ರು, ಒಂದಂಕಿ.
ಖಂಡಿತವಾಗೂ ನಮ್ಮ ನಿರೀಕ್ಷೆಗೆ ತಕ್ಕಂಗೆ ಇಲ್ಲ ಆಗಿಲ್ಲ. ನಾವು ನಾವು ಏನಿಲ್ಲ ಅಂದರೂ ಹದಿನಾಲ್ಕರಿಂದ ಹದಿನೆಂಟು ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಅದೇ ಜನರು ನಮ್ಮ ನಿರೀಕ್ಷೆ ಮಟ್ಟಕ್ಕೆ ಆಶೀರ್ವಾದ ಮಾಡಿಲ್ಲ. ಇದರಲ್ಲೂ ಕೂಡ ಕೆಲವು ಪಾಠಗಳಿವೆ, ಅವೆಲ್ಲನೂ ನಾವು ನೋಡಿ ಅದೇನಿದೆ ಸರಿಪಡಿಸ್ಕೊಂಡು ಹೋಗ್ತೀವಿ.
ಕಳೆದ ಬಾರಿಗಿಂತ ಬಿಜೆಪಿ ಈ ಬಾರಿ ಆ, ಒಂದಷ್ಟು ಸೀಟ್ಗಳನ್ನ ಕಳೆದುಕೊಂಡಿದೆ, ಅದ್ರ ಬಗ್ಗೆ.
ನೋಡಿ, ಇದು ಏನಾಗಿದೆ ಅಂದರೆ ತಾವು ನೋಡ್ಬೋದಾಗಿದೆ, ಅವರ ಒಂದು ದುರಹಂಕಾರಕ್ಕೆ ಜನರು ಉತ್ತರ ಕೊಟ್ಟಿದ್ದಾರೆ. ಮೊದಲನೇ ಅವಧಿನಲ್ಲಿ ಪ್ರಧಾನಮಂತ್ರಿಯವರು ಪ್ರಧಾನ ಸೇವಕ ಇದ್ದೀನಿ ಅಂತ ಹೇಳ್ತಾ ಇದ್ರು, ಅದಾದಮೇಲೆ ಚೌಕಿದಾರ ಆದರು, ಈಗಂತೂ ಅವರು ದೇವಪುತ್ರನೇ ಆಗ್ಬಿಟ್ಟಿದ್ದಾರೆ, ನಾನೇ ದೇವ್ರಂತ ಹೇಳ್ತಾರೆ. ಸೊ ಈ ಸರ್ವಾಧಿಕಾರಿ ಧೋರಣೆಗೆ ಅಬ್ಕಿ ಬಾರ್ ಚಾರ್ಸೋ ಬಾರ್ ಚಾರ್ಸೋ ಪಾರ್ ಅಂತ ಹೇಳಿ ಘೋಷಣೆಗಳು ಕೂಗಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ, ಮತ್ತು ಆರ್ಥಿಕ ಅಸಮಾನತೆ ಬಗ್ಗೆ ಅವರ ಮೌನ, ಮತ್ತು ನಿಮ್ಮ ಏನು ನಮ್ಮ ಆರ್ಥಿಕ ಏನು ರಾಷ್ಟ್ರದಲ್ಲಿ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಕುಸಿತ ಆಗಿದೆ ಅದ್ರ ಬಗ್ಗೆ ಮಾತಾಡಲ್ಲ. ಓವರಾಲ್ ನೀವು ನೋಡೋಕೆ ಹೋದರೆ ನಮ್ಮ.
ಈಗ ಪುಟ್ಟದೊಂದು ವಿರಾಮ. ವಿರಾಮದ ನಂತರ ಮತ್ತಷ್ಟು ಸುದ್ದಿ ಮುಂದುವರಿಯುತ್ತೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಒಂದ್ಸಲ ಹೋದ್ರೆ ಹಾಸ್ಪಿಟ್ಲಿಗೆ ಅವ್ರಿಗೆ ಅಮೌಂಟ್ ಹಾಕಕ್ಕೆ ಕೂಡ.
ವಿರಾಮದ ನಂತರ ಮತ್ತೆ ಸ್ವಾಗತ. ಲೋಕಸಭೆ ಫಲಿತಾಂಶ ಪ್ರಕಟವಾದ ನಂತರ ಇಂದು ಬುಧವಾರ ದೆಹಲಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಏನು ಅಧ್ಯಕ್ಷತೆಯಲ್ಲಿ ಕೇಂದ್ರ ಸಚಿವ ಸಂಪುಟ ಸಭೆ ನಡೆದಿತ್ತು. ಇನ್ನು ಹದಿನೇಳನೇ ಲೋಕಸಭೆಯಲ್ಲಿ ವಿಸರ್ಜಿಸಲಾಯಿತು. ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡಿ ರಾಜೀನಾಮೆ ಪತ್ರ ಸಲ್ಲಿಸಿದ ಪ್ರಧಾನಿ ನರೇಂದ್ರ ಮೋದಿ ನೂತನ ಸರ್ಕಾರ ರಚನೆಗೆ ಅವಕಾಶ ಕೋರಿದ್ರು. ಇನ್ನು ಪ್ರಧಾನಮಂತ್ರಿಗಳು ಹಾಗೂ ಅವರ ಸಂಪುಟ ಸದಸ್ಯರ ರಾಜೀನಾಮೆ ಅಂಗೀಕರಿಸಿದ ರಾಷ್ಟ್ರಪತಿಗಳು ಹೊಸ ಸರ್ಕಾರ ರಚನೆಯಾಗುವವರೆಗೂ ಕೂಡ ಅಧಿಕಾರದಲ್ಲಿ ಮುಂದುವರಿಯುವಂತೆ ಮನವಿ ಕೂಡ ಮಾಡಿದ್ರು ಎಂದು ಈಗ ರಾಷ್ಟ್ರಪತಿ ಭವನದ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಹವಾಮಾನ ವೈಪರೀತ್ಯದಿಂದಾಗಿ ಉತ್ತರಾಖಂಡದ ಹಿಮಾಲಯದ ಪ್ರದೇಶದಲ್ಲಿ ಸಿಲುಕಿರುವಂತಹ ಚಾರಣಿಗರ ರಕ್ಷಣೆಗಾಗಿ ರಾಜ್ಯ ಸರ್ಕಾರ ವಿಶೇಷ ತಂಡವೊಂದನ್ನು ರಚಿಸಿದೆ ಮತ್ತು ಅವರ ಮರಳಿ ಕರೆತರಲು ನೋಡಲ್ ಅಧಿಕಾರಿಯನ್ನ ನೇಮಿಸಿದೆ. ಉತ್ತರಾಖಂಡ್ನ ಸಹಸ್ರಾತಲ್ ಚಾರಣಕ್ಕೆ ತೆರಳಿದ್ದ ಇಪ್ಪತ್ಮೂರ ಜನರ ಪೈಕಿ ಕರ್ನಾಟಕದ ನಾಲ್ವರು ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿತ್ತು. ಹವಾಮಾನ ವೈಪರೀತ್ಯದಿಂದಾಗಿ ಕರ್ನಾಟಕದ ನಾಲ್ವರು ಚಾರಣಿಗರು ಮೃತಪಟ್ಟಿರುವುದಾಗಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಶ್ಮಿ ಮಹೇಶ್ ಪಿಟಿಐಗೆ ತಿಳಿಸಿದ್ದಾರೆ. ಇನ್ನು ಉಳಿದ ಚಾರಣಿಗರ ರಕ್ಷಣೆಗಾಗಿ ರಾಜ್ಯ ಸರ್ಕಾರ ವಿಶೇಷ ತಂಡವೊಂದನ್ನು ಕೂಡ ರಚಿಸಿದೆ.
ಲೋಕಸಭಾ ಚುನಾವಣೆಯಲ್ಲಿ ಪ್ರಮುಖ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸೋಲು ಕಂಡ ಹಿನ್ನೆಲೆ ಈಗ ಡಿಸಿಎಂ ಡಿಕೆ ಶಿವಕುಮಾರ್ ನಿವಾಸದಲ್ಲಿ ಸಚಿವರು ಶಾಸಕರ ಜೊತೆ ಡಿಕೆಶಿ ಸಭೆ ಕೂಡ ನಡೆಸಿದ್ರು. ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಚುನಾವಣೆ ಸೋಲಿಗೆ ಕಾರಣಗಳ ಬಗ್ಗೆ ಗಂಭೀರ ಚರ್ಚೆ ಮಾಡಿದ್ರು. ಇನ್ನು ಸಭೆಯಲ್ಲಿ ಸಚಿವ ಚಲುವರಾಯಸ್ವಾಮಿ, ಕೆಎಚ್ ಮುನಿಯಪ್ಪ, ಡಿ ಸುಧಾಕರ್, ಸೋತ ಅಭ್ಯರ್ಥಿಗಳಾದ ಬಿಎನ್ ಚಂದ್ರಪ್ಪ, ಸ್ಟಾರ್ ಚಂದ್ರು ಸೇರಿದಂತೆ ಹಲವಾರು ಶಾಸಕರು ಕೂಡ ಭಾಗಿಯಾಗಿದ್ರು.
ಒಂದು ನಿಮಿಷ, ಒಂದು ನಿಮಿಷ. ನಾವು ಉಜಾಲ ಹಾಕೊಬಿಡ್ತೀವಿ ನಾವು.
ಸಿದ್ದಪ್ಪ ಬಾರ ಹಿಂದ್ಗಡೆ ಹಿಂದ್ಗಡೆ ನಿಂತ್ಕೊಂಡು ಕಾಣಲ್ಲ. ಏ ಗಣಪತಿ.
ಒಂದು ನಿಮಿಷ, ಒಂದು ನಿಮಿಷ. ನಾವು ಉಜಾಲ ಹಾಕೊಬಿಡ್ತೀವಿ ನಾವು.
ಚಿಕ್ಕೋಡಿಯಲ್ಲಿ ಪಾಕ್ ಪರ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮ ಸೇನೆ ಪ್ರಮುಖ ಪ್ರಮೋದ್ ಮುತಾಲಿಕ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕೆಲವು ಮುಸ್ಲಿಂ ಕಿಡಿಗೇಡಿಗಳು ಪಾಕಿಸ್ತಾನ್ ಜಿಂದಾಬಾದ್ ಎಂದಿದ್ದಾರೆ. ಅಲ್ಲದೆ ಪ್ರಧಾನಿ ಮೋದಿಗೆ ಅಶ್ಲೀಲ ಶಬ್ದ ಬಳಸಿ ನಿಂದಿಸಿದ್ದಾರೆ. ಇದನ್ನ ಶ್ರೀರಾಮ ಸೇನೆ ಖಂಡಿಸುತ್ತದೆ. ಇನ್ನು ಕಿಡಿಗೇಡಿಗಳನ್ನ ಬಂಧಿಸಿದ್ದಕ್ಕೆ ಪೊಲೀಸರಿಗೆ ಅಭಿನಂದನೆ ಹೇಳುತ್ತೇನೆ. ಇಂತಹ ಘಟನೆಗಳು ಕಾಂಗ್ರೆಸ್ ಅವಧಿಯಲ್ಲೇ ಯಾಕಾಗುತ್ತಿದೆ? ಇನ್ನು ಕಾಂಗ್ರೆಸ್ ಗೆದ್ದ ತಕ್ಷಣವೇ ಈ ರೀತಿಯ ವಾತಾವರಣ ಯಾಕಾಗುತ್ತದೆ ಎಂದು ಪ್ರಶ್ನೆ ಮಾಡಿದ್ರು. ಅಲ್ಲದೆ ಇಲ್ಲಿಯ ಏನು ಅನ್ನ ತಿಂದು ಇಲ್ಲಿಯೇ ಹುಟ್ಟಿ ಎಲ್ಲ ಸೌಲಭ್ಯ ಪಡೆದು ಪಾಕಿಸ್ತಾನ ಪರ ಘೋಷಣೆ ಕೂಗುತ್ತಾರೆ, ಅಂತವರಿಗೆ ಮಾನ ಮರ್ಯಾದೆ ಇಲ್ಲವೇ? ಇದನ್ನ ಕೂಡಲೇ ಹದ್ದು ಬಸ್ತಿನಲ್ಲಿ ಇಡುವ ಕೆಲಸವನ್ನ ಸರ್ಕಾರ ಮಾಡಬೇಕು, ಇಲ್ಲದೆ ಹೋದ್ರೆ ಇದಕ್ಕೆ ನಾವು ಉತ್ತರ ಕೊಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ಕೂಡ ಕೊಟ್ರು.
ಇಮಿಡಿಯೇಟ್ ಬಂಧನ ಮಾಡಿ ಅವರು ಕೇಸ್ ದಾಖಲ ಮಾಡಿದ್ದಕ್ಕೆ ನಿಮಗೆ ಅಭಿನಂದನೆ ಹೇಳ್ತೀನಿ. ಸೊ ನಾನು ಹೇಳ್ತಾ ಇರೋದು, ಇದು ಕಾಂಗ್ರೆಸ್ಸಿನ ಪೀರಿಯಡ್ನಲ್ಲಿ ಯಾಕೆ ಆಗ್ತಾ ಇದೆ? ಸೊ ಕಾಂಗ್ರೆಸ್ ಗೆದ್ದ ತಕ್ಷಣನೇ ಈ ರೀತಿ ವಾತಾವರಣ ಯಾಕೆ ಆಗ್ತಾ ಇದೆ? ಬೆಳಗಾವಿಯಲ್ಲಿ ಎಂ ಎಲ್ ಎ ಸೀಟ್ ಗೆದ್ದ ತಕ್ಷಣ ಅಲ್ಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥದ್ದು ಹೇಳಿದ್ರು. ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲೇ ರಾಜ್ಯಸಭಾ ಮೆಂಬರ್ ಗೆದ್ದ ತಕ್ಷಣನೇ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಸೊ ಈಗ ಅನೇಕ ಕಡೆಗೆ ಕಾಂಗ್ರೆಸ್ ಪೀರಿಯಡ್ ಇದ್ದಂತ ಸಮಯದಲ್ಲಿ ಮುಸ್ಲಿಮರಿಗೆ ಪಾಕಿಸ್ತಾನ್ ನೆನಪಾಗ್ತಾ ಇದೆಯಾ? ಪಾಕಿಸ್ತಾನ ಬಗ್ಗೆ ಯಾಕೆ ನಿಮಗೆ ಉತ್ಸಾಹ ಬರುತ್ತೆ? ಪಾಕಿಸ್ತಾನ ಭಿಕಾರಿಯಾಗಿದೆ, ಭಿಕಾರಿ ಅಂತೇಳಿ ಇಲ್ಲಿ ಅನ್ನ ತಿಂದು ಇಲ್ಲಿ ಹುಟ್ಟಿ ಇಲ್ಲಿ ಎಲ್ಲ ಫೆಸಿಲಿಟೀಸ್ ತಗೊಂಡು ಪಾಕಿಸ್ತಾನದ ಏನ್ ತಿಂತಾ ಇದ್ರಿ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಸೊ ಸರ್ಕಾರ, ಪೊಲೀಸ್ ಡಿಪಾರ್ಟ್ಮೆಂಟ್ ನಾನು ಹೇಳ್ತಾನೆ, ಇಂಥವ್ರನ್ನ ಎನ್ಕೌಂಟರ್ ಮಾಡಬೇಕು, ಇಮ್ಮಿಡಿಯೇಟ್ ಇಂಥವ್ರಿಗೆ ಶಿಕ್ಷೆ ಆಗ್ಬೇಕು. ಒಂದು ದೇಶದ್ರೋಹಿಯ ಹೇಳಿಕೆ ಕೊಟ್ಟು ಈ ದೇಶದಲ್ಲಿ ಬದುಕ್ತಾರೆ ಅಂತಂದ್ರೆ ಇದೊಂದು ಕ್ಯಾನ್ಸರ್ ಇದು. ಸೊ ಕ್ಯಾನ್ಸರ್ ಅನ್ನು ಹಾಗೆ ಬಿಟ್ರೆ ಅದು ಹರಡ್ತಾ ಹೋಗುತ್ತೆ ಅಂತನ್ನುವಂಥದ್ದು ಕೂಡ ಪ್ರಜ್ಞೆ ಇಲ್ಲದಂತ. ನಿನ್ನೆ ಪಾರ್ಲಿಮೆಂಟ್ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ನಗರದಲ್ಲಿ.
ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.